ಪ್ರಿಯ ವೀಕ್ಷಕರೇ ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಇವತ್ತಿನ ವಿಚಾರ ಏನಪ್ಪ ಅಂದರೆ ಧರ್ಮಸ್ಥಳದ ಬಗ್ಗೆ ನಾಲ್ಕು ಮಾತು ಪೂರ್ತಿ ನೋಡಿದ್ರೆ ಮಾತ್ರ ಅರ್ಥ ಆಗುತ್ತೆ. ಯಾಕಂದರೆ ಇನ್ನು ಮುಂದೆ ಎಸ್ ಐ ಟಿ ತನಿಖೆ ಮುಗಿಯುವವರೆಗೂ ಧರ್ಮಸ್ಥಳದ ಬಗ್ಗೆ ವಿಡಿಯೋ ಮಾಡಬಾರ್ದಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಕೆಲವು ಅವಿವೇಕಿಗಳು ಎಲ್ಲೋ ನಾಲ್ಕು ಗೋಡೆ ಮಧ್ಯೆ ಕುಂತ್ಕೊಂಡು ಏನು ಅವ್ರ ಇಷ್ಟ ಬಂದಂಗೆ ಕಮೆಂಟ್ಗಳು ಮಾಡ್ತಾರೆ. ಯಾಕಂದರೆ ಇವ್ರ ಮನೆದೇನು ತಿಂದಿಲ್ಲ, ಈ ನನ್ನ ಮಕ್ಕಳ ಹತ್ರ ಯಾಕೆ ಬಯಸ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಅದರಿಂದ ಈ ಎಸ್ ಐ ಟಿ ತನಿಖೆ ಮುಗಿಯುವವರೆಗೂ ವಿಡಿಯೋ ಮಾಡೋದನ್ನು ನಿಲ್ಲಿಸಬೇಕು ಅಂತ ಮಾಡಿದ್ದೀನಿ. ಅಂದರೆ ಧರ್ಮಸ್ಥಳದ ವಿಚಾರದ ಬಗ್ಗೆ, ಸೌಜನ್ಯ ವಿಚಾರದ ಬಗ್ಗೆ ಯಾಕೆ ಅಂತ ಪೂರ್ತಿ ವಿಚಾರ ಹೇಳ್ತೇನೆ ನೋಡಿ. ನಾನು ಒಬ್ಬ ಕನ್ನಡಿಗ, ಹಿಂದೂ, ಪಕ್ಕ ಹಿಂದೂ, ಯಾವುದೇ ಪಕ್ಷದ ಹಿಂದೂ ಅಲ್ಲ, ಬಿ ಜೆ ಪಿ ಹಿಂದೂ ಅಲ್ಲ, ಆರ್ ಎಸ್ ಎಸ್ ಹಿಂದೂ ಅಲ್ಲ, ಕನ್ನಡಿಗ ಹಿಂದೂ ಅಷ್ಟೇ. ಯಾವ ಪಕ್ಷದ ಹಿಂದೂ ಅಂತೂ ಅಲ್ವೇ ಅಲ್ಲ. ನಾನು ಒಬ್ಬ ಹಿಂದೂ ಕನ್ನಡಿಗ, ಜಾತಿ ಬೇಕಾಗಿಲ್ಲ, ಹೇಳೋದಿಲ್ಲ, ನನಗೆ ಜಾತಿ ಅವಶ್ಯಕತೆ ಇಲ್ಲ, ಕನ್ನಡಿಗ. ಯಾಕಪ್ಪ ಅಂದರೆ ಇವತ್ತು ಸಮೀರ್ ಮತ್ತು ಗಿರೀಶ್ ಮೆಟ್ಟಣ್ಣನವರು, ತಿಮ್ರೋಡಿಯವರು, ಈ ಕಡೆ ಕಿರ್ಕೀರ್ತಿ, ಇನ್ನು ಯಾರ್ಯಾರೋ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ವಿಚಾರ ಏನಪ್ಪ ಅಂದರೆ, ಸಮೀರ್ ಏನೇ ಮಾತಾಡಲಿ, ಸಮೀರ್ ಏನು ಹೇಳಲಿ, ಅವನು ಸೂಪರ್, ಅವನು ಕಿಂಗು, ಅವನು ಗಂಡಸು ತಾಕತ್ತು. ಅಂದರೆ ಸಮೀರಿಗೆ ಮಾ ಸಮೀರ್ ಒಬ್ಬನೇ ಗಂಡಸು, ಮಿಕ್ಕದರೆಲ್ಲ ಏನಿಲ್ಲ. ಹಂಗಾರೆ ಎಲ್ಲ ಅವನಿಗೆ ಸಪೋರ್ಟ್ ಮಾಡೋರು ಅದೇನೆ, ಅವನಿಗೆ ಕಾಮೆಂಟ್ ಮಾಡೋರು ಅದೇನೆ, ಅವನಿಗೆ ಸಪೋರ್ಟ್ ಮಾಡಿ ಕಾಮೆಂಟ್ ಮಾಡ್ತೀರಾ ನೀವು, ಹಂಗಾರೆ ಗಂಡಸರೇ ಅಲ್ಲ ನೀವು. ಹಂಗಾದ್ರೆ ಅವನು ಮಾತ್ರ ಗಂಡಸರು, ಬೇರೆ ಯಾರು ಗಂಡಸರಿಲ್ಲ. ಇಲ್ಲಿ ಸಮೀರ್ ಏನು ಹೇಳ್ತಾನೆ ಅದಕ್ಕೆಲ್ಲ ಸೂಪರ್ ಅನ್ನಬೇಕು, ಅದಕ್ಕೆಲ್ಲ ಸಪೋರ್ಟ್ ಮಾಡಬೇಕು, ಅವರೆಲ್ಲ ನಿಜವಾದ ಗಂಡಸರು. ಇಲ್ಲಿ ಈ ಕಡೆ ಧರ್ಮಸ್ಥಳದ ವಿಚಾರ ಬಗ್ಗೆ, ಮಂಜುನಾಥ ಸ್ವಾಮಿ ದೇವಸ್ಥಾನ ಬಗ್ಗೆ ಮಾಡಿದರೆ, ಮಾತಾಡಿದರೆ, ದೇವ್ರ ಪರ ಮಾತಾಡಿದರೆ ಅವರೆಲ್ಲ ಕಾಮುಕರು, ಅವರೆಲ್ಲ ಭಕ್ತರು, ಭಕ್ತರೇ, ದೇವ್ರ ಭಕ್ತರೇ ಅವರು. ಇಲ್ಲಿ ಕಾಮುಕರು ಅಂತ ಹೇಳ್ತಿರಲ್ಲ, ಎಲ್ಲ ಕಾಮದಿಂದನೇ ಹುಟ್ಟಿರೋದು. ಯಾರು ಏನು ಮೇಲಿಂದ ತಪಕ್ಕನ್ನಂಗೆ ಉದುರಿಲ್ಲ, ಎಲ್ಲ ಮೇಲಿಂದ ತಪ ತಪ ಅಂತ ಉದುರಿಲ್ಲ, ಆ ಕಾಮದಿಂದನೇ. ಅಪ್ಪ ಅಮ್ಮ ರಾತ್ರಿ ಸುಮ್ಮ ಸುಮ್ಮನೆ ಸೇರ್ಕೊಂಡಿರಲ್ಲ, ಇಬ್ಬರಿಗೂ ಕಾಮ ಬಂದಾಗ ಸೇರ್ಕೊಂಡಾಗ ನಾವು ಹುಡ್ತೀವಿ ಇಲ್ಲಿ. ಎಲ್ಲರಿಗೂ ಒಂದಲ್ಲ ಒಂದು ರೀತಿಲಿ ಕಾಮ ಬಂದಿರುತ್ತೆ, ಅವಾಗ ನಾವು ಇಲ್ಲಿ ಬಂದಿದ್ದೀವಿ ಈ ಭೂಮಿಗೆ. ಎಲ್ಲರೂ ಕಾಮುಕರೇ, ಯಾರು ಏನು ಸತ್ಯ ಹರಿಶ್ಚಂದ್ರ ತುಂಡುಗಳಂತೂ ಇಲ್ವೇ ಇಲ್ಲ ಇಲ್ಲಿ, ಗೊತ್ತಾಯ್ತಾ? ಎಲ್ಲರೂ ಒಂದಲ್ಲ ಒಂದು ರೀತಿಲಿ ಕಾಮುಕರೇ. ಇನ್ನೊಂದು ಹೆಣ್ಣನ್ನು ಕೆಟ್ಟದಾಗ ನೋಡುವ ಹಲ್ಕಟ್ಟುಗಳು ಜಾಸ್ತಿನೇ ಇರೋದು, ಕಡಿಮೆ ಜನ ಅಂತೂ ಇಲ್ಲವೇ ಇಲ್ಲ. ಇಲ್ಲಿ ಸಮೀರು ಇವತ್ತು ದೇವಸ್ಥಾನದ ಬಗ್ಗೆ ಮಾತಾಡ್ತಾನೆ. ಮುಂಚೆ ವಿಡಿಯೋ ಮಾಡಿದಾಗ, ಮೊದಲನೇ ವಿಡಿಯೋ ಮಾಡಿದಾಗ ದೊಡ್ಡಗೌಡರು ಚಿಕ್ಕಗೌಡರು ಅಂತ ಹೇಳ್ದ. ಈಗ ಚಿಕ್ಕದಣಿ ದೊಡ್ಡದಣಿ ಅಂತ ಹೇಳ್ತಾನೆ. ಆಮೇಲೆ ಮತ್ತು ಇದು ಯಾರು ನಕಲಿ ದೇವಮಾನವ, ನಕಲಿ ದೇವಮಾನವನ್ನ ಇಳಿಸೋ ಗಂಟ ನಾನು ಸುಮ್ಮನೆ ಇರಲ್ಲ, ನಕಲಿ ದೇವಮಾನವನ್ನ ಆ ಸ್ಥಾನದಿಂದ ಇಳಿಸೋವರೆಗೂ ನಾನು ಸುಮ್ಮನೆ ಇರೋದಿಲ್ಲ. ಇವನು ಯಾರು ಇಳಿಸೋಕೆ? ಇವನು ಯಾರು ಅಂತ ಇವನು ಇವನು ಯಾರು ದೊಡ್ಡ ನಾಯಕ? ನಕಲಿ ದೇವಮಾನವ ಯಾರು? ಏನು ಹೇಳ್ತಾ ಇಲ್ಲ, ಬರೀ ನಕಲಿ ದೇವಮಾನವ, ನಕಲಿ ದೇವಮಾನವ. ಅಲ್ಲಿ ಯಾರು ನಕಲಿ ದೇವಮಾನವ ಹಂಗಾರೆ ಅವನೇ ಆಗಿರ್ಬೋದು ನಕಲಿ ದೇವಮಾನವ, ಮಾತಾಡೋನೇ ಆಗಿರ್ಬೋದು. ಇಲ್ಲಿ ನೋಡಿ, ನಾವೇನಾದ್ರೂ ಆ ಏನಿವತ್ತು ಸಮೀರ್ ಮಾತಾಡ್ತಾನಲ್ಲ, ಸಮೀರ್ ಮಾತಾಡೋ ಜಾಗದಲ್ಲಿ ನಾವೇನಾದ್ರೂ ಯಾವುದಾದ್ರೂ ಮಸೀದಿ ಬಗ್ಗೆ, ಆ ಮಸೀದಿಯಲ್ಲಿ ಏನು ನಡೀತಿದೆ ಅದ್ರ ಬಗ್ಗೆ ಏನಾದ್ರು ಮಾತಾಡಿದರೆ, ಅವರ ಧಾರ್ಮಿಕ ಭಾವನೆಗೆ ಧಕ್ಕೆ ತಂದಿದ್ರೆ, ಇಷ್ಟೊತ್ತಿಗೆ ನಾನೇನಾದ್ರು ಮಾತಾಡಿದರೆ, ಇಲ್ಲ ಕಿರಿಕೀರ್ತಿ ಏನಾರು ಮಾತಾಡಿದರೆ, ಇಲ್ಲ ಇನ್ನೊಬ್ರು ಯಾರು ವಸಂತ ಗಿಳಿಯಾರು ಯಾರು ಮಾತಾಡಿದರೆ ಮಸೀದಿಯವ್ರ ಬಗ್ಗೆ ಇವ್ರ ಭಾವನೆ ಧಕ್ಕ ತಂದಿದ್ರೆ, ಅಕಸ್ಮಾತ್ ನಮ್ಮನೆಗೂ ಬೆಂಕಿ ಹಚ್ಚಿರೋರು, ಕಿರಿಕೀರ್ತಿ ಮನೆಗೂ ಬೆಂಕಿ ಹಚ್ಚಿರೋರು, ವಸಂತ್ ಗಿಳಿಯರ ಮನೆಗೂ ಬೆಂಕಿ ಹಚ್ಚಿರೋರು, ಇಲ್ಲ ಧರ್ಮಸ್ಥಳಕ್ಕೆ ಬೆಂಕಿ ಹಚ್ಚಿಬಿಡೋರು. ಅಂಥ ಜನ ಅವರು ಒಗ್ಗಟ್ಟಿದ್ದಾರೆ. ಯಾಕಂದ್ರೆ ನಮ್ಮ ಭಾವನೆಗೆ ಧಕ್ಕೆ ತರ್ಬೋದು ಅವರು, ನಮ್ಮ ಭಾವನೆಗಳಿಗೆ ಹೆಂಗೆ ಬೇಕಾದ್ರೂ ಧಕ್ಕೆ ತರ್ಬೋದು. ಯಾಕಂದ್ರೆ ಇಲ್ಲಿ ಒಗ್ಗಟ್ಟಿಲ್ಲ, ಒಗ್ಗಟ್ಟಾಗೋದಿಲ್ಲ, ಚಾನ್ಸೇ ಇಲ್ಲ ಒಗ್ಗಟ್ಟಾಗಕ್ಕೆ. ಒಗ್ಗಟ್ಟಾಗಕ್ಕೆ ಏನು ಅಡ್ಡ ಬರುತ್ತೆ? ಜಾತಿಗಳು ಅಡ್ಡ ಬರ್ತವೆ. ಹಿಂದೂ ಧರ್ಮದಲ್ಲಿ ಯಾವುದೇ ಕಾರಣಕ್ಕೂ ಒಗ್ಗಟ್ಟಾಗೋದಿಲ್ಲ. ಒಗ್ಗಟ್ಟಾಗಕ್ಕೆ ಇಲ್ಲಿ ಜಾತಿಗಳು, ಧರ್ಮಗಳು, ಜಾತಿಗಳು ಅಡ್ಡ ಬರ್ತಾ ಇದ್ದಾವೆ. ಅವನು ನಮ್ಮ ಜಾತಿಯವನಿಗೆ ಬೈದಿಲ್ಲ, ಅವನು ನಮ್ಮ ದೇವ್ರಿಗೆ ಬೈದಿಲ್ಲ. ಇಲ್ಲಿ ನೂರ ಇಪ್ಪತ್ತೆಂಟು ದೇವರಿದ್ದಾವೆ, ನೂರ ಇಪ್ಪತ್ತೆಂಟು ಜಾತಿ ಇದ್ದಾವೆ. ಇವು ಯಾವ ಒಗ್ಗಟ್ಟಾಗೋದಿಲ್ಲ. ಆ ದೇವಸ್ಥಾನದವ್ರನ್ನ ಕಂಡ್ರೆ ಈ ದೇವಸ್ಥಾನದವ್ರಿಗಾಗಲ್ಲ, ಈ ದೇವಸ್ಥಾನದವ್ರ ಕಂಡ್ರೆ ಆ ದೇವಸ್ಥಾನದವ್ರಿಗಾಗಲ್ಲ, ಆ ಜಾತಿಯವ್ರ ಕಂಡ್ರೆ ಈ ಜಾತಿಯವ್ರಿಗಾಗಲ್ಲ, ಈ ಜಾತಿಯವ್ರ ಕಂಡ್ರೆ ಆ ಜಾತಿಯವ್ರಿಗಾಗಲ್ಲ. ಹಿಂಗೆ ತೈಂಕ ತಕ ತೈಂಕ ತಕ ಅಂತಂದೇಳಿ ಇಲ್ಲಿ ಕುಣ್ಕೊಂಡು ನಮ್ಮ ಭಾವನೆ, ನಮ್ಮ ಧಾರ್ಮಿಕ ಭಾವನೆಗಳಿಗೆ ಯಾವ ರೀತಿ ಹೆಂಗೆ ಬೇಕಾದ್ರೂ ಧಕ್ಕೆ ತರಿಸ್ಬೋದು. ಆದರೆ ಅವರ ಭಾವನೆಗೆ ಧಕ್ಕೆ ತಂದರೆ ಪೊಲೀಸ್ ಸ್ಟೇಷನ್ಗೂ ಬೆಂಕಿ ಇಡ್ತಾರೆ, ಪೊಲೀಸ್ರಿಗೂ ಬೆಂಕಿ ಇಡ್ತಾರೆ, ಪೊಲೀಸ್ ಜೀಪ್ಗೂ ಬೆಂಕಿ ಇಡ್ತಾರೆ, ನಮ್ಮ ಮನೆಗೂ ಬೆಂಕಿ ಇಡ್ತಾರೆ, ನಮಗೂ ಬೆಂಕಿ ಇಡ್ತಾರೆ. ಅಂಥ ಹೇತ್ಲಾಂಡಿಗಳು ನಮ್ಮ ನಾವು ಹಂಗಾಗಿದ್ದೀವಿ ಇವತ್ತು ಪರಿಸ್ಥಿತಿ. ಇದಕ್ಕೆ ಕಾರಣ ನಮ್ಮ ದೇಶದ, ನಮ್ಮ ಕರ್ನಾಟಕದ ಕಿತ್ತೋಗಿರೋ ರಾಜಕಾರಣಿಗಳು. ಯಾಕಪ್ಪ ಅಂದರೆ ಜಾತಿಗಳ ಮೇಲೆ, ಧರ್ಮಗಳ ಮೇಲೆ ಓಟ್ ಕೇಳ್ತಾರೆ, ಜಾತಿ ಧರ್ಮಗಳ ಮೇಲೆ ಓಟ್ ಕೇಳ್ತಾರೆ. ಇದರಿಂದ ಜಾತಿಗಳನ್ನು ವಿಂಗಡಣೆ ಮಾಡ್ತಾರೆ, ಜಾತಿ ಲೆಕ್ಕಾಚಾರ ಮಾಡ್ತಾರೆ, ಜಾತಿಗಳನ್ನು ಒಂದು ಮಾಡ್ತಾ ಇಲ್ಲ, ಜಾತಿ ಅಪ್ಲಿಕೇಶನ್ ಕ್ಯಾನ್ಸಲ್ ಮಾಡ್ತಾ ಇಲ್ಲ. ಅದರಿಂದ ನಾವು ಹಿಂದೂ ಧರ್ಮದಲ್ಲಿ ಯಾವುದೇ ಕಾರಣಕ್ಕೂ ನಾವು ಇರೋವರೆಗೂ, ಈ ಏನು ಕಲಿಯುಗ ಇರೋವರೆಗೂ ನಮ್ಮ ಹಿಂದೂ ಧರ್ಮದವರು ಯಾವುದೇ ಕಾರಣಕ್ಕೂ ಒಗ್ಗಟ್ಟಾಗೋದಿಲ್ಲ. ಯಾಕಂದ್ರೆ ಇಲ್ಲಿ ಕೆಲವು ಅವಿವೇಕಿಗಳು ವಿಚಿತ್ರ ವಿಚಿತ್ರವಾಗಿ ಏನೇನೋ ಗೊತ್ತಿಲ್ಲ, ಧರ್ಮಸ್ಥಳಕ್ಕೆ ನೋಡಿಲ್ಲ, ಅವ್ರು ಎಷ್ಟು ಇತಿಹಾಸ ಅನ್ನೋದು ಗೊತ್ತಿಲ್ಲ, ಸುಮ್ಮನೆ ಎಲ್ಲೋ ನಾಲ್ಕು ಗೋಡೆಗಳ ಮಧ್ಯೆ ಕುಂತ್ಕೊಂಡು ಏನೇನೋ ಮಾತಾಡ್ತವೆ, ಏನೇನೋ ಕಿತ್ತಾಡ್ತವೆ. ಇಲ್ಲಿ ನಾವು ನಾವು ಕಿತ್ತಾಡ್ತಾ ಇದೀವಿ ಹೊರತು ಇಲ್ಲಿ ಸ್ವತ್ತರ ಹೆಣ್ಣುಮಕ್ಕಳ ಪರವಾಗಿ, ಸ್ವತ್ತರ ಹೆಣ್ಮಕ್ಳಿಗೆ ನ್ಯಾಯ ಸಿಗೋಂಥ ಕೆಲಸ ಯಾರೂ ಮಾಡ್ತಾ ಇಲ್ಲ, ಯಾರೂ ಮಾಡ್ತಾ ಇಲ್ಲ. ತಿಮ್ಮರೋಡಿಯವರು ಮಾಡ್ತಾ ಇಲ್ಲ, ಗಿರೀಶ್ ಮೆಟ್ಟಣ್ಣನವರು ಮಾಡ್ತಾ ಇಲ್ಲ, ಮತ್ತು ಸಮೀರ್ನೂ ಮಾಡ್ತಾ ಇಲ್ಲ.
ಹೆಣ್ಮಕ್ಳಿಗೆ ನ್ಯಾಯ ಸಿಗೋ ಥರ ಯಾರೂ ಮಾಡ್ತಾ ಇಲ್ಲ ಇಲ್ಲಿ. ಬರೀ ಪ್ರಚಾರ, ಜನಗಳಲ್ಲಿ ಗೊಂದಲ ಮೂಡಬೇಕು, ಕಿತ್ತಾಡಕ್ಕೆ ಮಾಡಬೇಕು, ಹೆಂಗಾದರೂ ಮಾಡಿ ಆ ದೇವಸ್ಥಾನನ ಇದ್ಯಾವುದು ಮುಜರಾಯಿ ಇಲಾಖೆಗೆ ತಗೋಬೇಕು ಅಷ್ಟೇ. ಇದು ಬಿಟ್ಟರೆ ಬೇರೆ ಏನೂ ಉದ್ದೇಶ ಇಲ್ಲ. ಧರ್ಮಸ್ಥಳ ಹೆಂಗಾದರೂ ಮಾಡಿ ಆ ಉಲ್ಟಾ ಪಲ್ಟಾ ತಿರ್ಗಾ ಪರ್ಗ ಎಲ್ಲ ಮಾಡಿ ಧರ್ಮಸ್ಥಳನ ಸರ್ಕಾರಕ್ಕೆ ಒಪ್ಪಿಸ್ಬೇಕು, ಮುಜರಾಯಿ ಇಲಾಖೆಗೆ ತಗೊಂಬರಬೇಕು ಅಷ್ಟೇ. ಇವ್ರ ಉದ್ದೇಶ ಇರೋದು ಅಷ್ಟೇ. ಯಾಕಂದ್ರೆ ಸುಮಾರು ಕಡೆ ಅವರೇ ಹೇಳಿದ್ದಾರೆ, ವಿಡಿಯೋಗಳಲ್ಲಿ ಅವರೇ ಹೇಳಿದ್ದಾರೆ, ನಮಗೆ ಈ ಏನೋ ಸಮೀರ್ ಎಡಿಟಿಂಗ್ ಮಾಡ್ತಾನಲ್ಲ, ಅದೇನೇನೋ ಹೆಂಗೆ ಮಾಡಿ ಹೆಂಗೆಂಗ ಮಾಡಿ ಎಲ್ಲ ಹಾಕ್ತಾನೆ, ನಮಗೆ ಆ ಥರ ಬರಲ್ಲ. ಇರೋದನ್ನ ನೇರವಾಗಿ ಹೇಳ್ತೀವಿ. ಅವನೊಬ್ಬನಲ್ಲ ನೇರವಾಗಿ ಮಾತಾಡೋದು, ನಮಗೂ ನೇರವಾಗಿ ಮಾತಾಡೋಕ್ಕೆ ಬರುತ್ತೆ. ಆದರೆ ಅವನು ಬೇರೆಯವ್ರ ಹತ್ರ ದಾಖಲೆ ಇಸ್ಕೊಂಡು ಮಾಡ್ತಾನೆ, ನಾವು ನಮಗೆ ತಿಳಿದ್ರೆ ನಾವು ಮಾಡ್ತೀವಿ ಅಷ್ಟೇ. ಇಲ್ಲಿ ಎಸ್ ಐ ಟಿ ತನಿಖೆ ಮುಗಿಯೋವರೆಗೂ ಯಾರೂ ಬಾಯಿ ಮುಚ್ಕೊಂಡು ಕುಂದ್ರಕ್ಕೆ ಇಷ್ಟಪಡ್ತಾ ಇಲ್ಲ. ಯಾಕಂದರೆ ಬಾಯಿ ಮುಚ್ಕೊಂಡು ಕುತ್ಕೊಂಡ್ಬಿಟ್ರೆ ಪ್ರಚಾರ ಸಿಗಲ್ಲ, ಗೊತ್ತಾಯ್ತಾ? ಬಾಯಿ ಮುಚ್ಕೊಂಡು ಕುತ್ಕೊಂಡ್ಬಿಟ್ರೆ ಪ್ರಚಾರ ಸಿಗೋದೇ ಇಲ್ಲ. ಅದರಿಂದ ಇವರು ಮಾತಾಡ್ತಾನೆ ಇರಬೇಕು, ಪ್ರಚಾರ ತಗೊಂತರಬೇಕು. ಆ ಯೂಟ್ಯೂಬ್ ಚಾನಲ್ವರಂತೂ ಅವು ದಿನ ಒಂದೊಂದು ದಿನ ಒಂದೊಂದು ಅವು ಕೂಡ ಸುಮ್ಮನೆ ಕೂತ್ಕೊತಾ ಇಲ್ಲ, ಅವು ದಿನ ಒಂದೊಂದು ಹೇಳ್ತವೆ. ಖಾಲಿ ಬುಳ್ಳೆ ಹಿಡ್ಕೊಂಡು ಈ ಖಾಲಿ ಡಬ್ಬದಲ್ಲಿ ಕಲ್ಲು ಡಡ್ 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 ಅಂತ ಅಲ್ಲಾಡ್ತಾರಲ್ಲ, ಹಿಂಗೆ ಆಗ್ಬಿಟ್ಟಿದೆ ಖಾಲಿ ಬುಳ್ಳೆಗಳು ಎಲ್ಲ. ಒಟ್ಟು ಆ ಭಗವಂತನ ಕೇಳ್ಕೊಂತ ಇದೀನಿ, ಈ ಸತ್ತಿರೋ ಹೆಣ್ಮಕ್ಳಿಗೆ ನ್ಯಾಯ ಸಿಗುತ್ತಾ ಬಿಡುತ್ತಾ ಗೊತ್ತಿಲ್ಲ. ಈ ಲೆಕ್ಕಾಚಾರ ನೋಡಿದರೆ ಇವ್ರು ಯಾರಿಗೂ ನ್ಯಾಯ ಕೊಡಿಸಲ್ಲ, ಯಾರಿಗೂ ಜೈಲಿಗೂ ಹೋಗಲ್ಲ. ಯಾಕಂದರೆ ಇಲ್ಲಿ ಮಾತಾಡ್ತಾ ಇರೋದು ಎಲ್ಲ ಬುಡ್ಬುಡಿಕಿ ಬುಡ್ಬುಡಿಕಿ ಬುಡ್ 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 ಬುಡುಕಿ ಬುಡುಬುಡುಕಿಗಳು, ಏನು ಮಾಡೋಕ್ಕಾಗಲ್ಲ. ಬುಡುಬುಡಿಕಿಗಳು ಯಾವುದೇ ಶಿಕ್ಷೆ ಆದರೆ ಕೋರ್ಟಿಗೆ ಹೋಗಿ ಸಾಕ್ಷಿಗಳು ಕೊಟ್ಟರೆ ಶಿಕ್ಷೆ ಆಗುತ್ತೆ. ಅದಕ್ಕೆ ಉದಾಹರಣೆ ಇವಾಗ ನೋಡ್ತಾ ಇದೀವಲ್ಲ, ಪ್ರಜ್ವಲ್ ರೇವಣ್ಣಂದು, ದರ್ಶನ್ ಅವ್ರದ್ದು, ಕೆಲವು ಇನ್ನೂ ಅನೇಕ ಜನ ಇದ್ದಾರೆ. ಇವ್ರದ್ದೆಲ್ಲ ಶಿಕ್ಷೆ ಇದ್ದದ್ದಕ್ಕೆ ಇವತ್ತು ಜೈಲಲ್ಲಿದ್ದಾರೆ. ಇಲ್ಲಿ ಶಿಕ್ಷೆ ನಾವು ದಾಖಲೆ ಇಟ್ಕೊಂಡ್ಬಿಟ್ಟು, ಸಾಕ್ಷಿಗಳು ಇಟ್ಕೊಂಡ್ಬಿಟ್ಟು, ಅದು ಬಿಟ್ಬಿಟ್ಟು ನನ್ನ ಹತ್ರ ಇದೆ ನನ್ನ ಹತ್ರ ಇದೆ ಅಂತಂದೇಳಿ ದಿನ ಓ ಅಂತ ಭಯಪಡ್ಕೊಂಡ್ರೆ ಯಾರಿಗೂ ನ್ಯಾಯ ಸಿಗಲ್ಲ ಅಷ್ಟೇ. ನ್ಯಾಯ ಆ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸೋ ಉದ್ದೇಶ ಯಾರಿಗಿಲ್ಲ. ಎಲ್ಲರಿಗೂ ಬರೇ ಇಲ್ಲಿ ಬೆಂಕಿ ಹಚ್ಚಿ ಜನಗಳಲ್ಲಿ ತಲೆ ಹುಳ ಬಿಟ್ಟು ಇಲ್ಲಿ ಕಿತ್ತಾಡಕ್ಕೆ ಬಿಟ್ಟು ಈ ದೊಂಬರಾಟ ನೋಡ್ತಾ ಇದ್ದಾರೆ. ದಯವಿಟ್ಟು ದೊಂಬರಾಟ ಆಟ ಬಿಟ್ಬಿಡಿ. ಈ ಸಮಸ್ಯೆ ಇದೇ ಥರ ಆದರೆ ಇನ್ನು ಇಪ್ಪತ್ತು ವರ್ಷ ಆದರೂ ಕೂಡ ಮುಗಿಯಲ್ಲ, ಇಲ್ಲ ನಮ್ಮ ಕಲಿಯುಗ ಯುಗವರೆಗೂ ಕೂಡ ಈ ಸಮಸ್ಯೆ ಇರುತ್ತೆ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.